ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಲ್ಲಿಗೆ ಗಿಡವನ್ನು ಟ್ಯಾರೆಸಿಯಲ್ಲಿ ಇಟ್ಟರೆ ನಮಗೆ ಉತ್ತಮ ಇಳುವರಿ ಬರ್ತದೆಯೋ ಅಥವಾ ನೆಲದಲ್ಲಿ ನಾವು ಮಲ್ಲಿಗೆ ಗಿಡಗಳನ್ನು ಇಟ್ಟರೆ ಅಥವಾ ಅಂಗಳದಲ್ಲಿ ಇಟ್ಟರೆ ನಮಗೆ ಉತ್ತಮವಾದ ಇಳುವರಿ ಬರ್ತದೆ ಎಂಬುದು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ. ನಾನು ಈ ವಿಡಿಯೋ ಮಾಡಿದ ಉದ್ದೇಶ ಏನಂತ ಹೇಳಿದರೆ, ನಾನು ಮೊದಲನೇದಾಗಿ ನನ್ನ ಮಲ್ಲಿಗೆ ಗಿಡಗಳನ್ನು ನನ್ನ ಅಂಗಳದಲ್ಲಿ ಇಟ್ಟಿದ್ದೆ. ನನಗೆ ಸ್ಥಳಾವಕಾಶದ ಕೊರತೆ ಇದ್ದಿದ್ದರಿಂದ ನಾನು ಪಾಟಲ್ಲಿ ಮಲ್ಲಿಗೆ ಗಿಡವನ್ನು ನೆಟ್ಟಿದ್ದೆ. ಆದರೆ ನನಗೆ ಒಳ್ಳೆ ಏನು ರಿಸಲ್ಟ್ ಬಂದಿತ್ತು. ಯಾಕಂತ ಹೇಳಿದರೆ ನಾನು ತುಂಬ ಚೆನ್ನಾಗಿ ಮೊದಲನೇದಾಗಿ ನಾನು ತುಂಬ ಚೆನ್ನಾಗಿ ಗಿಡಗಳ ಆರೈಕೆ ಮಾಡ್ತಾ ಇದ್ದೆ. ಆದರೆ ಏನಾಗ್ತಾಯಿತ್ತು ಅಂತ ಹೇಳಿದರೆ, ನನ್ನ ಗಿಡಗಳಿಗೆ ಬಿಸಿಲಿನ ಕೊರತೆ ತುಂಬಾ ಕಡಿಮೆ ಇತ್ತು. ಅಂದರೆ ಒಂದು ಸುಮಾರು ಹನ್ನೊಂದು ಗಂಟೆಯ ನಂತರದ ಬಿಸಿಲು, ಆಮೇಲೆ ಮಧ್ಯಾಹ್ನ ಎರಡು ಗಂಟೆಯ ನಂತರ ಬಿಸಿಲು ಗಿಡಗಳಿಗೆ ಬೀಳ್ತಾ ಇರಲಿಲ್ಲ. ಹನ್ನೊಂದರಿಂದ ಎರಡು ಗಂಟೆವರೆಗಿನ ಬಿಸಿಲು ಮಾತ್ರ ನನ್ನ ಗಿಡಗಳಿಗೆ ಬೀಳ್ತಾ ಇತ್ತು. ಅಂದರೆ ತುಂಬ ಸ್ಟ್ರಾಂಗಾಗಿ ಬಿಸಿಲು ಬೀಳ್ತಾಯಿತ್ತು. ಮತ್ತು ಏನೇ ಬಿಸಿಲು ಬೀಳ್ತಾಯಿದ್ರು ಸ್ವಲ್ಪ ಲೈಟಾಗಿ ಬೀಳ್ತಾಯಿತ್ತು. ಯಾಕಂತ ಹೇಳಿದರೆ ನಮ್ಮ ಸುತ್ತ ಎಲ್ಲ ಗಿಡ ಎಲ್ಲ ಇದೆ. ಅಂದರೆ ನನ್ನ ಮನೆಯಲ್ಲಿ ಅಲ್ಲ, ನಮ್ಮ ನೇಬರ್ ಮನೆ ಹತ್ತಿರದೆಲ್ಲ ಗಿಡ ಎಲ್ಲ ಇದೆ. ಅದರದ್ದೆಲ್ಲ ಸ್ವಲ್ಪ ನೆರಳೆಲ್ಲ ಬೀಳ್ತದೆ ಗಿಡಗಳಿಗೆ. ಹಾಗಾಗಿ ಏನಾಗ್ತಾಯಿತ್ತು ಅಂತ ಹೇಳಿದರೆ, ನನ್ನ ಗಿಡದಲ್ಲಿ ಅಷ್ಟೊಂದು ನನಗೆ ಇಳುವರಿ, ನಾನು ಏನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೆ ನೋಡಿ, ನನಗೆ ಇಷ್ಟು ಗೊಬ್ಬರ ಹಾಕಿ ಇಷ್ಟು ಹೂವೆಲ್ಲ ಬರಬೇಕು ಅಂತ ನಾನು ಏನು ಎಣಿಸ್ತಾ ಇದ್ದೆ ನೋಡಿ, ಅಷ್ಟು ನನಗೆ ಬರ್ತಾ ಇರಲಿಲ್ಲ. ಕಾರಣ ಒಂದೇ, ನನಗೆ ಬಿಸಿಲಿನ ಕೊರತೆ ಇತ್ತು. ಹಾಗಾಗಿ ನಾನು ಏನು ಮಾಡಿದೆ ಅಂತ ಹೇಳಿದರೆ, ನನ್ನ ತುಂಬ ಚೆನ್ನಾಗಿ ಬೆಳೆದಿರುವಂತಹ ಗಿಡಗಳನ್ನು ನಾನು ನನ್ನ ಟ್ಯಾರಸಿಯಲ್ಲಿ ಇಟ್ಟೆ. ಒಮ್ಮೆ ಹೇಗಾಗ್ತದೆ ನೋಡುವ ಅಂತ ಹೇಳಿ ನಾನು ಫಸ್ಟಾಗಿ ನಾನು ನನ್ನ ಒಂದು ಹತ್ತು ಗಿಡಗಳನ್ನು, ದೊಡ್ಡ ದೊಡ್ಡದಾಗಿರುವಂತಹ ಉತ್ತಮವಾಗಿರುವಂತಹ ಹತ್ತು ಗಿಡಗಳನ್ನು ನಾನು ಟ್ಯಾರೆಸಿಯಲ್ಲಿ ಮೊದಲು ತಂದು ಇಟ್ಟೆ. ಹೇಗಾಗ್ತದೆ ಅಂತ ನೋಡುವ ಅಂತ ಹೇಳಿ ನಾನೇನು ಮಾಡಿದೆ ಅಂತ ಹೇಳಿದರೆ, ಟ್ಯಾರೆಸಲ್ಲಿಟ್ಟು ಅದೇ ರೀತಿ ಅಲ್ಲಿ ನಾನು ಏನು ನೆಲದಲ್ಲಿರುವಾಗ ನಾನು ಹೇಗೆ ಆರೈಕೆ ಮಾಡ್ತಿದ್ನೋ, ಟ್ಯಾರೆಸಲ್ಲಿಟ್ಟ ನಂತರ ನಾನು ಅದೇ ರೀತಿ ಸೇಮ್ ಆರೈಕೆ ಮಾಡಿದೆ, ಸೇಮ್ ಗೊಬ್ಬರ ಹಾಕಿದೆ, ಏನೂ ಚೇಂಜಸ್ ಮಾಡಲಿಲ್ಲ. ನನಗುಂಟಲ್ಲ ಟ್ಯಾರೆಸಲ್ಲಿ ಇಟ್ಟ ನಂತರ ನನಗೆ ಒಳ್ಳೆ ರಿಸಲ್ಟ್ ಬರಲಿಕ್ಕಿದು ಬಂತು ನನಗೆ. ಇದು ನಾನು ಪ್ರಾಮಾಣಿಕವಾಗಿ ಹೇಳೋದು, ನೀವು ಟ್ಯಾರೆಸಲ್ಲಿ ಇಡಿ ಅಂತ ನಾನು ಹೇಳೋದಲ್ಲ. ಟ್ಯಾರೆಸಲ್ಲಿ ಮತ್ತು ನೆಲದಲ್ಲಿ, ಅಂಗಳದಲ್ಲಿ ಅಥವಾ ಸುತ್ತಮುತ್ತ ಯಾವುದಾದ್ರೂ ಜಾಗದಲ್ಲಿ ನಾವು ಮಲ್ಲಿಗೆ ಕೃಷಿ ಮಾಡಿದರೆ ಯಾವುದು ನಮಗೆ ಉತ್ತಮ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೇನೆ. ಟ್ಯಾರೆಸಲ್ಲಿ ಯಾಕೆ ಉತ್ತಮ ಅಂತ ಹೇಳಿದರೆ, ನಮಗೆ ಸುಮಾರು ಬೆಳಗ್ಗೆ ಬೆಳಗ್ಗೆ ನಮಗೆ ಒಂದು ಎಂಟು ಗಂಟೆ ಹೊತ್ತಿಗೆ ಬಿಸಿಲು ಬೀಳಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಏಳುವರೆ ಎಂಟು ಗಂಟೆಗೆ ಸ್ಟಾರ್ಟ್ ಆಗ್ತದೆ. ಅಲ್ಲಿಂದ ಸಂಜೆ ಐದೂವರೆ ತನಕಲೂ ನಮಗೆ ಬಿಸಿಲು ಬೀಳ್ತದೆ. ಐದೂವರೆ ಒಮ್ಮೊಮ್ಮೆ ಆರು ಗಂಟೆವರೆಗೂ ಲೈಟಾಗಿ ಬಿಸಿಲು ಇರ್ತದೆ. ಅಂದರೆ ಹಗಲೆಲ್ಲ ದೊಡ್ಡದಿರ್ತದೆ ಅಂತೆಲ್ಲ ಹೇಳ್ತಾರಲ್ಲ ಆವಾಗ. ಆದರೂ ಐದು ಗಂಟೆವರೆಗೆ ಅಂತೂ ನಮಗೆ ಸ್ಟ್ರಾಂಗಾಗಿ ಬಿಸಿಲು ಬೀಳ್ತದೆ. ಮಿನಿಮಮ್ ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ಏನು ಐದು ಗಂಟೆವರೆಗೆ ನಮಗೆ ಸ್ಟ್ರಾಂಗ್ ಆಗಿರುವಂತಹ ಬಿಸಿಲು ನಮಗೆ ನಮ್ಮ ಗಿಡಗಳಿಗೆ ಪ್ರತಿನಿತ್ಯ ಸಿಗ್ತಾ ಹೋಗ್ತದೆ. ಆಗ ಏನಾಗ್ತದೆ ಅಂತ ನಾ ಹೇಳಿದರೆ, ನಮ್ಮ ಗಿಡದಲ್ಲಿ ರೋಗದ ಕೊರ ಇದು ರೋಗ ಬರುವಂಥದ್ದು ತುಂಬಾ ಕಡಿಮೆ ಆಗ್ತದೆ. ಯಾವುದೇ ಆಗಿರ್ಬೋದು, ವೈಟ್ ಫ್ಲೈಸ್ ಆಗಿರ್ಬೋದು, ಹುಳದ ಸಮಸ್ಯೆ ಆಗಿರ್ಬೋದು, ಬರ್ತದೆ ಬರುವುದಿಲ್ಲ ಅಂತೇನಿಲ್ಲ. ನಿಮಗೆ ನೂರರಲ್ಲಿ ತೊಂಬತ್ತೈದು ಪರ್ಸೆಂಟ್ ಕಡಿಮೆ ಆಗ್ತದೆ, ಕೇವಲ ಒಂದು ಐದು ಪರ್ಸೆಂಟ್ ಅಂತ ಹೇಳ್ಬೋದು. ಅದು ನಾವು ಚೆನ್ನಾಗಿ ಆರೈಕೆ ಮಾಡಿ ಬೇಕ ಬೇಕಾದಂತಹ ಸಮಯ ಸಂದರ್ಭದಲ್ಲಿ ಅದಕ್ಕೆ ಮೆಡಿಸಿನ್ ಸ್ಪ್ರೇ ಮಾಡಿದರೆ ಯಾವುದೇ ರೋಗ ಕೂಡ ಇರುವುದಿಲ್ಲ. ನನಗೆ ಉಂಟಲ್ಲ, ನೆಲದಲ್ಲಿ ಏನು ನಾನು ಅಂಗಳದಲ್ಲಿ ನನ್ನ ಪಾಟಲ್ಲಿ ಮಲ್ಲಿಗೆ ಇರುವಾಗ ಎಶ್ ಯಾವಾಗ ನೋಡಿದರೂ ವೈಟ್ ಫ್ಲೈಸಿನ ಸಮಸ್ಯೆ. ನಾನು ಎಷ್ಟೇ ಸ್ಪ್ರೇ ಹಾಕಿದರೂ, ನಾನು ಎಷ್ಟು ರೀತಿಯ ಸ್ಪ್ರೇ ಹಾಕಿದ್ದೇನೆ ಗೊತ್ತಾ, ಆದರೆ ನಾನು ಅದನ್ನೆಲ್ಲವನ್ನು ವೀಡಿಯೋದಲ್ಲಿ ಅಪ್ಲೋಡ್ ಮಾಡಲಿಲ್ಲ. ಯಾಕಂತೇಳಿದರೆ ನನಗೆ ಒಳ್ಳೆ ರಿಸಲ್ಟ್ ಬರಲಿಲ್ಲ, ಹಾಗಾಗಿ ನಾನು ಅಪ್ಲೋಡ್ ಮಾಡಲಿಲ್ಲ. ನನಗೆ ಯಾವುದು ಒಳ್ಳೆ ರಿಸಲ್ಟ್ ಬಂದಿದೆ ಅದನ್ನು ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೇನೆ. ಹಾಗೆ ಇನ್ನೊಂದು ಏನಂತೇಳಿದರೆ, ಜಾಸ್ತಿ ವೈಟ್ ಫ್ಲೈಸ್ ಆಗಲಿಕ್ಕೆ ಕಾರಣ ಏನಂತೇಳಿದರೆ, ನನ್ನ ಗಿಡಗಳಿಗೆ ಜಾಸ್ತಿಯಾಗಿ ಬಿಸಿಲು ಬೀಳ್ತಾ ಇರಲಿಲ್ಲ, ಅದು ಒಂದು ಕಾರಣ ಆಗ್ತಾ ಇತ್ತು. ಯಾವಾಗ ನಾನು ಟ್ಯಾರಸಲ್ಲಿ ಇಟ್ಟನೋ ನನ್ನ ಗಿಡದಲ್ಲಿ ವೈಟ್ ಫ್ಲೈಸಿನ ಸಮಸ್ಯೆಯೇ ಇಲ್ಲ. ಈಗ ನನಗೆ ಉಂಟಲ್ಲ ಎಲ್ಲ ಗಿಡಗಳು ಅಂದರೆ ನನ್ನ ಸುಮಾರು ದೊಡ್ಡದಾದಂತಹ ಒಂದು ವರ್ಷದ ಗಿಡಗಳು ಎಲ್ಲ ಇದೆ, ಒಂದು ವರ್ಷದ ಗಿಡಗಳಿದೆ, ಒಂದೂವರೆ ವರ್ಷದ ಗಿಡ ಕೂಡ ಇದೆ, ದೊಡ್ಡ ದೊಡ್ಡ ಗಿಡ ಕೂಡ ಇದೆ. ಹಾಗಾಗಿ ನಾನು ಎಲ್ಲ ಗಿಡಗಳನ್ನು, ನನ್ನ ಒಳ್ಳೆ ಇಳುವರಿ ಬರುವಂತಹ ಗಿಡಗಳನ್ನು ಟ್ಯಾರಸಿಯಲ್ಲಿ ಇಟ್ಟೆ. ಸಣ್ಣ ಸಣ್ಣ ಗಿಡಗಳನ್ನು ನಾನು ಒಂದು ಆರರಿಂದ ಎಂಟು ತಿಂಗಳ ಒಳಗಿನ ಗಿಡಗಳನ್ನು ನಾನು ಇಲ್ಲಿ ನೆಲದಲ್ಲಿ ಪಾಟಲ್ಲಿ ಇಟ್ಟಿದ್ದೇನೆ. ಯಾಕಂತೇಳಿದರೆ ಅಲ್ಲಿ ಸ್ವಲ್ಪ ಜಾಗ ಇದೆ, ಗಿಡ ಚೆನ್ನಾಗಿ ಬೆಳೆದ ನಂತರ ಅದನ್ನು ಕೂಡ ಟ್ಯಾರಸಲ್ಲಿ ಇಡುವ ಅಂತ ಹೇಳಿ ಅದನ್ನೀಗ ನಾನು ಸದ್ಯಕ್ಕೆ ಕೆಳಗೆ ಇಟ್ಟಿದ್ದೇನೆ. ಆದರೆ ನನ್ನ ಪ್ರಕಾರ ನೀವು ಕೇಳೋದಾದರೆ ಟ್ಯಾರೆಸಲ್ಲಿ ಮಲ್ಲಿಗೆ ಕೃಷಿ ಮಾಡೋದು ತುಂಬ ಉತ್ತಮ. ಒಂದನೇದಾಗಿ ಬಿಸಿಲು ಬೀಳ್ತದೆ, ಎರಡನೇದಾಗಿ ಯಾವುದೇ ರೋಗ ಕೂಡ ಬರುವುದಿಲ್ಲ, ಮೂರನೇದಾಗಿ ಒಂದು ಯಾವುದು ಏನು ನೆರಳೆಲ್ಲ ಬೀಳುವುದಿಲ್ಲ, ನಮ್ಮ ಗಿಡಗಳಿಗೆ ಸೇಫ್ ಆಯಿತಾ. ಸೇಫ್ ಅಂದರೆ ಸೇಫ್. ಮಕ್ಕಳು ಒಂದು ಹೋಗಿ ಗಿಡಗಳನ್ನು ಕಟ್ ಮಾಡ್ತಾರೆ, ಚಿವುಟ್ತಾರೆ ಅಂತ ಏನು ಭಯ ಇಲ್ಲ. ಮಕ್ಕಳೆಲ್ಲ ಇದ್ದ ಮನೆಯಲ್ಲಿ ನನ್ನ ಎಷ್ಟೋ ಹಾಗೆ ಗಿಡಗಳೆಲ್ಲ ಕಟ್ಟಾಗಿ ತುಂಡಾಗಿ ಹೋಗಿದೆ. ನನ್ನ ಮಕ್ಕಳೆಲ್ಲ ಗಿಡದ ಬುಡಕ್ಕೆ ಹೋಗಿ ಮಲ್ಲಿಗೆಯ ಏನು ಗಿಡ ಉಂಟಲ್ಲ ಕಟ್ಟಾಗಿ ಹೋಗಿದೆ. ಆದರೆ ನನಗೆ ಟ್ಯಾರಸಲ್ಲಿ ಇಟ್ಟ ನಂತರ ನನಗೆ ಒಳ್ಳೆ ಇಳುವರಿ ಬರ್ತಾ ಉಂಟು. ನಾನು ಏನು ಎನಿಸಿದೆ ನೋಡಿ, ನನಗಿಷ್ಟು ಮಲ್ಲಿಗೆ ಆಗಬೇಕಂತ, ಅದರ ಡಬ್ಬಲ್ ಆಗ್ತಾ ಉಂಟು. ಮಲ್ಲಿಗೆ ಸಾಕು ಸಾಕು ಅಂತ ಎನಿಸುವಷ್ಟು ನನಗೆ ಆಗ್ತಾ ಉಂಟು. ನನಗೆ ಈಗ ಕಟ್ಟಿ ಕಟ್ಟಿ ಸಾಕಾಗ್ತದೆ ಅಷ್ಟಂದರೆ ನಾನು ಒಬ್ಬಳೇ ಎಲ್ಲ ಕಟ್ಟೋದು. ಹಾಗಾಗಿ ಆದಷ್ಟು ಖುಷಿ, ಎಷ್ಟೋ ನನ್ನ ಮಲ್ಲಿಗೆಲ್ಲ ಗಿಡದಲ್ಲೇ ಅರಳ್ತದೆ. ಮತ್ತು ನಾನು ಸಂಜೆ ಹೋಗಿ ಇನ್ನೊಮ್ಮೆ ತೆಗೆಯೋದು, ಅದನ್ನೆಲ್ಲ ಇನ್ನೊಮ್ಮೆ ಕಟ್ಟಿ ನಾನು ದೇವರಿಗೆ ಹಾಕೋದು. ನಾನು ಏನು ನಾನು ಒಂದು ರೌಂಡ್ ಮಲ್ಲಿಗೆ ಕಟ್ಟಿ ನಾನು ಮಾರ್ಕೆಟ್ಗೆ ಕೊಡ್ತೇನೆ. ಉಳಿದ ನಾನು ನನಗೆ ಟೈಮ್ ಹನ್ನೆರಡುವರೆ ನಂತರ, ನನಗೆ ಹನ್ನೆರಡುವರೆ ಲಾಸ್ಟ್ ಟೈಮ್ ಮಲ್ಲಿಗೆ ಕೊಡಲಿಕ್ಕೆ, ಹನ್ನೆರಡುವರೆ ನಂತರ ಉಳಿದ ಮಲ್ಲಿಗೆಯನ್ನು ನಾನು ಮನೆಯಲ್ಲೇ ಇಟ್ಕೊಳ್ತೇನೆ. ಆದರೆ ಈಗ ಉಂಟಲ್ಲ, ನನಗೆ ತುಂಬ ಮಲ್ಲಿಗೆ ಆಗ್ತಾ ಉಂಟು. ಆದರೆ ಈಗ ತುಂಬ ಮಳೆ ಬರುವ ಕಾರಣ ನಾನು ಮಳೆ ಬರುವ ಮೊದಲೇ ಗಿಡಗಳನ್ನು ಟ್ರಿಮ್ ಮಾಡಿ ಗೊಬ್ಬರ ಹಾಕಿದ್ದೆ. ಹಾಗಾಗಿ ನನಗೀಗ ಸ್ವಲ್ಪ ಮಲ್ಲಿಗೆ ಕಡಿಮೆ. ಯಾಕಂತೇಳಿದರೆ ನಾನು ಟ್ರಿಮ್ಮು ಮಾಡಿದ್ದು ಈಗ ಮಲ್ಲಿಗೆಗೆ ರೇಟೇ ಇಲ್ಲ, ಅಟ್ಟಿಗೆ ನೂರ ಎಂಬತ್ತು.
ನೂರ ಅರುವತ್ತು, ಇನ್ನೂರು ರೂಪಾಯಿ ಈ ರೇಂಜ್ ಬಿಟ್ಟರೆ ಉಂಟಲ್ಲ ಜಾಸ್ತಿ ಹೋಗ್ತಾ ಇಲ್ಲ. ಜಾಸ್ತಿ ಅಂದರೆ ಇನ್ನೂರ ಇಪ್ಪತ್ತು, ಇನ್ನೂರ ನಲ್ವತ್ತು, ಅದಕ್ಕಿಂತ ಮೇಲೆ ಹೋಗ್ತಾ ಇಲ್ಲ. ಅದಕ್ಕೋಸ್ಕರ ಎಷ್ಟು ನನಗೆ ಹೂ ಕಟ್ಟಿ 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 ಉಂಟಲ್ಲ, ಸುಮಾರು ಈ ಜನವರಿಯಿಂದ ಈ ಮೊನ್ನೆ ಜೂನ್ವರೆಗೆ ಉಂಟಲ್ಲ, ಜೂನ್ ಫಸ್ಟಿನವರೆಗೆ ನನಗೆ ಮಲ್ಲಿಗೆ ಕಟ್ಟಿ ಕಟ್ಟಿ ಸುಸ್ತೋ ಸುಸ್ತಾಗಿದೆ. ಅದಕ್ಕೋಸ್ಕರ ಇವಾಗ ಸ್ವಲ್ಪ ರೆಸ್ಟ್ ಬೇಕಂತ ಹೇಳಿ, ಮಳೆ ತುಂಬ ಕಡಿಮೆ ಇತ್ತು, ಒಳ್ಳೆ ಬಿಸಿಲೆಲ್ಲ ಇತ್ತು ಈ ವಾರ ಇಡೀ. ಹಾಗಾಗಿ ನಾನು ಗಿಡಗಳನ್ನು ಟ್ರಿಮ್ಮು ಮಾಡಿದೆ. ಮಳೆ ಬರುವ ಸಂದರ್ಭದಲ್ಲಿ ನಾನು ಹೇಳಿದೆ ಅಂತ ಹೇಳಿ ನೀವು ಗಿಡಗಳನ್ನು ಟ್ರಿಮ್ ಮಾಡಲಿಕ್ಕೆ ಹೋಗಬೇಡಿ. ಮಳೆ ಇರುವಾಗ ನೀವು ಗಿಡಗಳನ್ನು ಟ್ರಿಮ್ ಮಾಡಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಹಾಗೆ ನಾನು ಹೇಳಿದೆ, ನೆಲದಲ್ಲಿ ನೆಟ್ಟರೆ ಉತ್ತಮ ಅವ ಟ್ಯಾರೆಸಿಯಲ್ಲಿ ನಿಮಗೆ ಉತ್ತರ ಸಿಗಿ ಸಿಕ್ಕಿದೆ ಅಂತ ನಾನು ಭಾವಿಸ್ತೇನೆ. ಟ್ಯಾರೆಸಿಯಲ್ಲಿ ಮಲ್ಲಿಗೆ ಕೃಷಿ ಮಾಡಿದರೆ ತುಂಬ ಉತ್ತಮ. ಹಾಗಂತ ಹೇಳಿ ಅಂಗಳದಲ್ಲಿ ನಿಮಗೆ ಏನು ತುಂಬ ಉತ್ತಮವಾದ ಇಳುವರಿ ಬರುವುದಿಲ್ಲ ಅಂತ ಏನಿಲ್ಲ, ಒಳ್ಳೆ ಇಳುವರಿ ಬರ್ತದೆ. ಅದಕ್ಕಿಂತಲೂ ಇದು ಬೆಸ್ಟ್ ಅಂತ ನಾನು ಹೇಳೋದು ಅಷ್ಟೇ. ನಿಮಗೆ ಏನು ನಿಮ್ಮ ಅಂಗಳದಲ್ಲಿ ಏನು ಪಾಟಲ್ಲಿ ಆಗಿರ್ಬೋದು, ನೆಲದಲ್ಲಾಗಿರ್ಬೋದು, ನೀವು ಮಲ್ಲಿಗೆ ಗಿಡಗಳನ್ನು ನೆಟ್ಟು ಒಳ್ಳೆ ಬಿಸಿಲು ಬೀಳ್ತಾ ಇದೆ, ಯಾವುದೇ ಗಿಡದ ಅಡ್ಡ ಇಲ್ಲ ಅನ್ನೋ ಹಾಗಿದ್ರೆ ನಿಮಗೆ ಟ್ಯಾರಸಿಯಲ್ಲಿರುವಷ್ಟೇ ಒಳ್ಳೆ ರಿಸಲ್ಟ್ ಬರ್ತದೆ. ಇಲ್ಲ ನನ್ನ ಗಿಡಗಳಿಗೆ ಬೆಳಗ್ಗಿಂದ ಸಂಜೆವರೆಗಿನ ಬಿಸಿಲು ಪೂರ್ತಿಯಾಗಿ ಬಿಸಿಲು ಬೀಳ್ತಾ ಇಲ್ಲ ಅನ್ನುವವರಿಗೆ ಆದರೆ ಟ್ಯಾರಸಿ ತುಂಬ ಬೆಸ್ಟ್. ಹಾಗಾಗಿ ಕಂಪೇರ್ ಮಾಡಿದರೆ ನಮಗೆ ಟ್ಯಾರಸಿಯಲ್ಲಿ ತುಂಬ ಉತ್ತಮ ಅಂದರೆ ಉತ್ತಮ. ಮತ್ತು ಇನ್ನೊಂದು ಏನಂತ ಹೇಳಿದರೆ, ಇಲ್ಲಿ ಹುಲ್ಲಿನ ಸಮಸ್ಯೆ ಇಲ್ಲ ನಮಗೆ, ಅದು ಒಂದು ಇನ್ನೊಂದು ಬೆಸ್ಟ್ ಆಯಿತಾ. ಒಂದು ಗುಡಿಸಿ ಬಿಟ್ಟರೆ ಆಯಿತು. ನಾನು ಮಾತ್ರ ಡೈಲಿ ಗುಡಿಸ್ತೇನೆ. ಯಾಕಂತ ಹೇಳಿದರೆ ನನ್ನ ಮನೆಯವರು ನನಗೆ ಬೈತಾರೆ. ಯಾಕಂತ ಹೇಳಿದರೆ ಒಂದು ಎಲೆ ಬಿದ್ದರೂ ಅದು ನನಗೆ ತೆಗಿಬೇಕು. ಒಂದನೇದಾಗಿ ಏನಂತ ಹೇಳಿದರೆ, ಏನಾದರೂ ಫ್ಯೂಚರಲ್ಲಿ ಲೀಕೇಜ್ ಬಂದರೆ ಸಮಸ್ಯೆ ಅಲ್ಲ. ಅದಕ್ಕೋಸ್ಕರ ನಾನು ನಮ್ಮ ಕೈಯಲ್ಲಿ ಎಷ್ಟು ಜಾಗ್ರತೆ ಮಾಡಲಿಕ್ಕೆ ಸಾಧ್ಯವೋ ನಾನು ಅಷ್ಟು ಮಾಡ್ತಾ ಮಾಡ್ತಾ ಹೋಗ್ತೇನೆ ಸ್ನೇಹಿತರೆ. ಎಷ್ಟು ಜಾಗ್ರತೆ ಮಾಡಿದೋ ಅಷ್ಟು ನಮಗೆ ಒಳ್ಳೆಯದು. ಅದಕ್ಕೋಸ್ಕರ ನಾನು ಆ ದಿನದ ಏನು ನಾನೇನು ಚೂಡ್ತಾ ಇರ್ತೇನಲ್ಲ, ಅದೆಲ್ಲ ಕೆಳಗೆ ಬಿದ್ದದ್ದು ಅದೇ ದಿನ ನಾನು ತೆಗೆದು ಕ್ಲೀನ್ ಮಾಡಿ ಹೋಗ್ತೇನೆ. ಹಾಗೆ ಪಾಟಲ್ಲಿ ನನಗೆ ಸುಮಾರು ಜನ ಕೇಳ್ತೀರಿ, ನೀವು ಪಾಟ್ ಎಷ್ಟು ಇಂಚಿನದ್ದಂತ. ಮಿನಿಮಮ್ ನಿಮಗೆ ಪಾಟ್ ಹದಿನಾರು ಇಂಚಿನ ಪಾಟ್ ಬೇಕೇ ಬೇಕು ಮಿನಿಮಮ್. ನಾನು ಮ್ಯಾಕ್ಸಿಮಮ್ ಅದು ನಿಮ್ಮ ಇಷ್ಟ, ಯಾ ಎಷ್ಟು ದೊಡ್ಡದು ಕೂಡ ಯೂಸ್ ಮಾಡ್ಬೋದು. ಮಿನಿಮಮ್ ಹದಿನಾರು ಇಂಚಿನ ನಿಮಗೆ ಪಾಟ್ ಬೇಕೇ ಬೇಕು. ಅದು ನೀವು ಏನು ಪಾಟ್ ಏನು ಪಾಟೆಲ್ಲ ಸೇಲ್ ಮಾಡ್ತಾರಲ್ಲ ಅವರ ಹತ್ರ, ಅಥವಾ ಕೆಲವರು ಈ ಏನು ಕೆಲವರು ಅದನ್ನೇ ಸೇಲ್ ಮಾಡುವವರಂತ ಕೂಡ ಇರ್ತಾರೆ. ಕೆಲವು ಪ್ಲಾಸ್ಟಿಕ್ ಅಂಗಡಿಗಳಲ್ಲಿ ಕೂಡ ನಿಮ್ಗೆ ಒಳ್ಳೊಳ್ಳೆ ರೀತಿಯ ಗ್ರೋ ಇದು ಗ್ರೋ ಬ್ಯಾಗಲ್ಲ ಸಾರಿ ಪಾಟ್ ಸಿಗ್ತದೆ. ಅಲ್ಲಿ ನೀವು ನಮಗೆ ಒಂದು ಫಸ್ಟ್ ನೀವು ನೆಡೋದಾದರೆ ಹದಿನಾರು ಇಂಚಿನ ಗ್ರೋ ಬ್ಯಾ ಇದು ಪಾಟಲ್ಲಿ ನಡಿ. ಅದಕ್ಕಿಂತಲೂ ಬೆಸ್ಟ್ ನಿಮಗೆ ಗ್ರೋ ಬ್ಯಾಗ್. ಗ್ರೋ ಬ್ಯಾಗ್ನ ಬಗ್ಗೆ ಸುಮಾರು ಸಲ ನಾನು ನಿಮಗೆ ಹೇಳಿದೆ. ನಿಮಗೆ ನಿಮಗೆ ಯಾವುದು ಬೇಕು ನೋಡಿ, ನಿಮ್ಮ ಒಂದು ಅನುಕೂಲಕ್ಕೆ ತಕ್ಕಂತೆ ನೀವು ನಿಮಗೆ ಯಾವುದು ಪಾಟ್ ತಗೊಳ್ಳಿಕ್ಕೆ ಅನುಕೂಲ ಆದರೆ ಪಾಟ್ ತಗೊಳ್ಳಿ, ಗ್ರೋ ಬ್ಯಾಗ್ ಆದರೆ ಗ್ರೋ ಬ್ಯಾಗ್. ಗ್ರೋ ಬ್ಯಾಗ್ ಬೆಸ್ಟಾ ಪಾಟ್ ಬೆಸ್ಟಾ ಅಂತ ಕೇಳಿದರೆ ನಾನು ಗ್ರೋ ಬ್ಯಾಗ್ ಅಂತಲೇ ಹೇಳ್ತೇನೆ. ಯಾಕಂತೇಳಿದರೆ ಅತಿ ಕಡಿಮೆ ಬೆಲೆಗೆ ನಮಗೆ ಒಳ್ಳೆ ಗ್ರೋ ಬ್ಯಾಗ್ ಸಿಗ್ತದೆ. ಅದು ಯಾವ ಗ್ರೋ ಬ್ಯಾಗ್ ಎಂಬುದು ಕೂಡ ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೇನೆ. ಹಾಗೆ.
ಹುಲ್ಲು ಬರುವುದಕ್ಕೆ ನಾವು ಈಗ ಏನು ಅಂಗಳದಲ್ಲಿ ಕೂಡ ನಾವು ನೆಡುವಾಗ ಹುಲ್ಲು ಬರಬೇಕು, ಹುಲ್ಲು ಬಾರದಾಗಿ ಏನು ಮಾಡಬೇಕು ಎಂಬುದು ಕೂಡ ನಿಮಗೆ ಆಲ್ರೆಡಿಯಾಗಿ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಇನ್ನೊಮ್ಮೆ ಹೇಳ್ತೀನಿ ನಿಮಗೆ. ಅಂಗಳಕ್ಕೆ ಒಂದು ಒಳ್ಳೆಯ ಒಂದು ಪ್ಲಾಸ್ಟಿಕ್ ಎಲ್ಲ ಇರ್ತದೆ ನೋಡಿ, ಗೋಣಿ ಚೀಲ, ನಾವು ಈಗ ಅಕ್ಕಿ ತಂದದ್ದಾಗಿರ್ಬೋದು ಅಥವಾ ನಿಮಗೆ ಏನು ಗ್ರೋಸರಿ ಅಂಗಡಿಯಲ್ಲಿ ಕೇಳಿದರೆ ಕೊಡ್ತಾರೆ ಪರಿಚಯಸ್ಥರು, ಅಲ್ಲಿ ಅಲ್ಲಿಂದ ಹೋಗಿ ನೀವು ಪ್ಲಾಸ್ಟಿಕ್ಕನ್ನು ಗೋಣಿಯನ್ನು ತಂದು ಅದು ಏನು ಹುಲ್ಲಿನ ಮೇಲೆ ಹಾಕಿ ಅದರ ಮೇಲೆ ನಿಮ್ಮ ಪಾಟನ್ನು ಇಟ್ಟರೆ ನಿಮಗೆ ಹುಲ್ಲಿನ ಸಮಸ್ಯೆ ಬರುವುದಿಲ್ಲ ಸ್ನೇಹಿತರೆ. ಹಾಗೆ ನೀವು ಮಲ್ಲಿಗೆ ಗಿಡಗಳನ್ನು, ಮಲ್ಲಿಗೆಯ ಏನು ನೆಟ್ಟಿರ್ತೀರಲ್ಲ, ವರ್ಷಕ್ಕೊಮ್ಮೆ ರೀಪಾಟ್ ಮಾಡಿದರೆ ತುಂಬ ಉತ್ತಮ. ನಾನು ಮಾಡ್ತೇನೆ, ನಾನು ಇಷ್ಟರವರೆಗೆ ವರ್ಷಕ್ಕೊಮ್ಮೆ ನಾನು ರೀಪಾಟ್ ಮಾಡಿದ್ದೀನಿ. ನಾನು ಈ ವರ್ಷ ರೀಪಾಟ್ ಮಾಡಿದ್ರಿಂದ ಉಂಟಲ್ಲ, ನನ್ನ ಯಾವುದೇ ಗ್ರೋ ಬ್ಯಾಗಲ್ಲಾಗಿರ್ಬೋದು, ಪಾಟ್ಗಳಲ್ಲಾಗಿರ್ಬೋದು ಒಂಚೂರು ನೀರು ನಿಲ್ತಾ ಇಲ್ಲ ಆಯಿತಾ. ಮತ್ತು ನಾವು ಏನು ರೀಪಾಟ್ ಮಾಡಿ ಹೊಸ ಮಣ್ಣು ಹಾಕಿದಾಗ ನಮ್ಮ ಗಿಡದ ಬೆಳವಣಿಗೆ ಕೂಡ ತುಂಬ ಚೆನ್ನಾಗಿ ಬರ್ತದೆ. ಅದಕ್ಕೋಸ್ಕರ ನಾವು ರೀಪಾಟ್ ಮಾಡಬೇಕು ಅಂತ ಹೇಳೋದು. ಹಾಗಂತ ಹೇಳಿ ರೀಪಾಟ್ ಮಾಡಲೇಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ, ನಾ ಮಾಡಲೇಬೇಕು ಕಂಪಲ್ಸರಿ ಹಾಗೇನಿಲ್ಲ. ಕೆಲವರಿಗೆ ಕಿರಿಕಿರಿ ಆಗ್ತದೆ, ಯಾಕಂತ ಹೇಳಿದರೆ ಅದು ರೀಪಾಟ್ ಮಾಡಿದ್ರೆ ಇನ್ನೊಮ್ಮೆ ಹೊಸ ಮಣ್ಣು ಹಾಕಬೇಕು, ಗೊಬ್ಬರ ಹಾಕಬೇಕು, ಕಷ್ಟ ಅಂತ ಅನಿಸೋರು ಹಾಕೋದಿಲ್ಲ, ಬೇಡ. ಇಷ್ಟ ಇದ್ದರೆ ಹಾಕ್ಬೋದು, ಇಷ್ಟ ಇಲ್ಲದಿದ್ದರೆ ಅದನ್ನು ಸ್ಕಿಪ್ ಮಾಡ್ಬೋದು, ಬಿಟ್ಬಿಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಟ್ರಿಮ್ ಮಾಡಿ ಗೊಬ್ಬರಗಳನ್ನು ಹಾಕ್ಬೋದು. ಆದರೆ ಮಣ್ಣುಗಳನ್ನು ಚೇಂಜ್ ಮಾಡಿದಷ್ಟು ನಮಗೆ ನಮ್ಮ ಗಿಡದ ಬೆಳವಣಿಗೆ ತುಂಬ ಚೆನ್ನಾಗಿ ಬರ್ತದೆ, ಮತ್ತು ನಮ್ಮ ಗಿಡದ ಬಾಳಿಕೆ ಕೂಡ ತುಂಬ ಚೆನ್ನಾಗಿ ಬರ್ತದೆ. ಅಂದರೆ ಈಗ ಸುಮಾರು ಹತ್ತು ವರ್ಷ ಬಾಳುವಂತಹ ಗಿಡಗಳು ಹನ್ನೆರಡು ಹದಿನೈದು ವರ್ಷ ಬಾಳುವಂತಹ ಸಾಧ್ಯತೆ ಕೂಡ ಇರ್ತದೆ. ಅದಕ್ಕೋಸ್ಕರ ನಾನು ಹೇಳಿದ್ದು. ಮತ್ತು ಇನ್ನೊಂದು ಏನಂತ ಹೇಳಿದರೆ, ಆದಷ್ಟು ನಮ್ಮ ಗಿಡಗಳಿಗೆ ನಾವು ಸಾವಯವ ಗೊಬ್ಬರಗಳನ್ನು ಹಾಕಬೇಕಾಗ್ತದೆ. ಹಾಕಿದರೆ ತುಂಬ ಉತ್ತಮ. ರಸ ರಾಸಾಯನಿಕ ಗೊಬ್ಬರಕ್ಕಿಂತ ನಮ್ಮ ಗಿಡಗಳಿಗೆ ಸಾವಯವ ಗೊಬ್ಬರ ತುಂಬ ಒಳ್ಳೆಯದು. ಆದಷ್ಟು ಕೆಮಿಕಲನ್ನು ಕಡಿಮೆ ಮಾಡಿ ನ್ಯಾಚುರಲ್ ಆಗಿರುವಂತಹ ಗೊಬ್ಬರಗಳನ್ನು ಹಾಕಿದರೆ ನಮ್ಮ ಗಿಡದ ಬೆಳವಣಿಗೆ ತುಂಬ ಚೆನ್ನಾಗಿ ಬರ್ತದೆ, ಮತ್ತು ಗಿಡದ ಬಾಳಿಕೆ ಕೂಡ ತುಂಬ ಚೆನ್ನಾಗಿ ಬರ್ತದೆ. ನಾನೇ ನಾನು ಇನ್ನೊಂದು ಏನು ರಸಗೊಬ್ಬರವನ್ನು ಮಾಡ್ತಾ ಇದ್ದೇನೆ ಮನೆಯಲ್ಲೇ. ಏನು ನಮ್ಮ ಕಿಚನ್ ವೇಸ್ಟೇಜನ್ನು ಬಳಸಿಕೊಂಡು ರಸಗೊಬ್ಬರವನ್ನು ಮಾಡಿ ನನ್ನ ಗಿಡಗಳಿಗೆ ಹಾಕಿ ನಾನು ಒಳ್ಳೆ ರಿಸಲ್ಟನ್ನು ಬಂದಿದೆ ನನ್ನ ಗಿಡದಲ್ಲಿ. ಅದು ನಾನು ಮುಂಬರುವ ದಿನಗಳ ವೀಡಿಯೋಗಳಲ್ಲಿ ಖಂಡಿತ ನಿಮಗೆ ನಾನು ತಿಳಿಸ್ತೇನೆ ಅದು ಯಾವ ರೀತಿ ಮಾಡಿದ್ದೇನೆ ಎಂಬುದು. ಸ್ನೇಹಿತರೆ, ನಿಮಗೆ ನಾನು ಮಾಡಿದ ವಿಶ್ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು. ನೋಡಿ ಸ್ನೇಹಿತರೆ, ಇದು ನಾನು ಮಾರ್ಕೆಟಿಗೆ ಹೂ ಕೊಟ್ಟು ಉಳಿದಂತಹ ಹೂ ಸಂಜೆ ಹೊತ್ತಲ್ಲಿ ನೋಡಿ, ಅರಳೆಲ್ಲ ಅದು ಎಕ್ಸ್ಟ್ರಾ ಇದ್ದದ್ದು, ಅದು ಬೆಳಗ್ಗೆದ್ದು ಅರಳೆಲ್ಲ, ಇದು ಎಕ್ಸ್ಟ್ರಾ ಉಳಿದಂಥದ್ದು. ನನಗೆ ಕಟ್ಟಿ ಟೈಮು ಉಳಿಲಿಲ್ಲ, ಹಾಗಾಗಿ ಇದು ಎಕ್ಸ್ಟ್ರಾ ಉಳಿದಂಥ ಹೂ.